ರೆಡಿ ಫಾರ್ ರಿಜಿಸ್ಟ್ರೇಷನ್ ಮತ್ತು ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಇರುವಂತಹ ಈ ಲೇಔಟ್ ನಲ್ಲಿ ನೀವು ಇಮಿಡಿಯೇಟ್ ಆಗಿ ಮನೆನೂ ಕೂಡ ಕನ್ಸ್ಟ್ರಕ್ಟ್ ಮಾಡಬಹುದು. ಯಾಕೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ನಿಮಗೆ ನನ್ನ ಹಿಂದೆ ಕಾಣ್ತಾ ಇರುವಂತಹ ಮನೆನೇ ಇದೆ. ಇದೇ ಲೇಔಟ್ ನಲ್ಲಿ ನಿರ್ಮಾಣ ಆಗೊಳ್ತಾ ಇರುವಂತಹ ಮನೆ. ನಂದಿ ಎನ್ಕ್ಲೇವ್ ಫೇಸ್ ಟು ನಲ್ಲಿ ನೀವು ಈ ಲೇಔಟ್ ನಲ್ಲಿ ಮನೆನ ತಗೊಂಡ್ರೆ ನೀರಿಗೆ ಯಾವುದೇ ರೀತಿಯಾದಂತಹ ಚಿಂತೆ ಇರೋದಿಲ್ಲ, because ಸ್ವಂತ ಈ ಲೇಔಟ್ ನಲ್ಲೇನೆ ಬೋರ್ ಇದೆ. ಇವತ್ತು ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಈ ಒಂದು ಭೂಮಿ ಮೇಲೆ ನೀವು ಇನ್ವೆಸ್ಟ್ ಮಾಡಿ ಈ ಲೇಔಟ್ ನಲ್ಲಿ ಒಂದು ಸೈಟ್ ಅನ್ನ ತಗೊಂಡ್ರೆ ಖಂಡಿತವಾಗ್ಲೂ ಮುಂದೆ ಅದಕ್ಕೆ ಒಳ್ಳೆ ವ್ಯಾಲ್ಯೂ ಬರೋದಂತೂ ಗ್ಯಾರಂಟಿ. ಈ ಒಂದು ಲೇಔಟ್ ನಲ್ಲಿ water supply, electricity and drainage system ಪೂರ್ತಿ ರೆಡಿ ಇದೆ. ಅಂಡ್ ಸೈಟ್ ಗಳ ಇಂಡಿವಿಜುವಲ್ ನಂಬರಿಂಗ್ ಕೂಡ ಆಗಿದೆ. ನೆಲಮಂಗಲದಿಂದ ಕೇವಲ ಹತ್ತು ನಿಮಿಷ ಡ್ರೈವ್ ನಲ್ಲಿ ನೀವು ಒಂದು ಜಾಗಕ್ಕೆ ತಲುಪಬಹುದು. ಅಂಡ್ ಇಲ್ಲಿಂದ ಎಲ್ಲಾ ಹೈವೇಗಳನ್ನು ಕೂಡ ಹತ್ರ ಇದೆ. ಹಾಸನ ಹೈವೇ ಮತ್ತೆ ತುಮಕೂರು ಹೈವೇ ಇಲ್ಲಿಂದ ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳ ಡ್ರೈವ್ ಆಗುತ್ತೆ. Cycle gap media YouTube channel ಕಡೆಯಿಂದ ನೀವು ಈ ಲೇಔಟ್ ನಲ್ಲಿ ಒಂದು ಸೈಟ್ ಅನ್ನು ತಗೊಂತೀರಾ ಅಂತ ಹೇಳಿದ್ರೆ ರಿಜಿಸ್ಟ್ರೇಷನ್ ಟೋಟಲ್ ಆಗಿ ಫ್ರೀ ಆಗಿರುತ್ತೆ. ಅಂಡ್ ಏನಿಲ್ಲ ಅಂದ್ರೂ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿಗಳನ್ನ ಸೇವಿಂಗ್ಸ್ ಮಾಡಬಹುದು. ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ cycle gap media YouTube channel. ನಾನು ಅಂಕರ್ ರಂಗನಾಥ್ ಗೌಡ. ಸೊ ಮದಲ್ಕೋಟೆ ಅಂತ ಹೇಳಿದ್ರೆ ಇವಾಗ ನೆಲಮಂಗಲ ಹತ್ರದಲ್ಲೇ ಇರುವಂತಹ, ಸಮೀಪದಲ್ಲಿ ಇರುವಂತಹ ಈ ಒಂದು ಜಾಗ ಎಲ್ಲ ಒಂದು ಬೇರೆ ಬೇರೆ ಹೈವೇಸ್ಗಳಿಗೆ ತುಂಬಾನೇ ಹತ್ರವಾಗಿರುವಂಥದ್ದು. ಈ ಕಡೆ ಹಾಸನ್ ಹೈವೇಗೆ ಹತ್ರ ಅಂಡ್ ತುಮಕೂರು ಹೈವೇಗೆ ಹತ್ರ. ಅಂಡ್ ನೆಲಮಂಗಲ ನೀವು ಸಿಟಿಗೆ ಬರ್ತೀರಾ ಅಂತ ಹೇಳಿದ್ರೆ ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಸಿಟಿಗೆ ಬರ್ಬೋದು. ಯಾಕೆಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಟೋಲ್ ರೋಡ್ಸ್ಗಳಿದೆ. ಸೊ ಈ ಒಂದು ಜಾಗದ ಮೇಲೆ ನೀವು ಇವತ್ತು ಸಾವಿರಾರು ರೂಪಾಯಿನಲ್ಲಿ ಇ ಎಮ್ ಐನ ಕಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದು ಲಕ್ಷ ಆಗೋದು ಗ್ಯಾರಂಟಿ. ಸೊ ಮೊದಲ ಕೋಟೆನಲ್ಲಿ ನೀವು ಕೂಡ ಒಂದು ಚಿಕ್ಕ ಮೊದಲ್ ನಿಮ್ಮ ಒಂದು ಮನೆಯ ಒಂದು ಕೋಟೆನ ಕಟ್ಕೊಬೋದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ವೆಲ್, ಹಾಗಾದ್ರೆ ಈ ಒಂದು ಜಾಗದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ M K Nandi developers and promoters ಅವರ ಕಡೆಯಿಂದ ವಿಜಯ್ ಅವರು ಬರ್ತಾರೆ. ಸೊ ಅವ್ರನ್ನ welcome ಮಾಡೋಣ ಬನ್ನಿ. ನಂದಿ ಎನ್ಕ್ಲೇವ್ ಫೇಸ್ ಟೂ ನ ಕಂಪ್ಲೀಟ್ ಡೀಟೇಲ್ಸ್ ಕೊಡೋದಕ್ಕೆ M K Nandi developers and promoters ಅವರ ಕಡೆಯಿಂದ ವಿಜಯ್ ಅವರು, ಜನರಲ್ ಮ್ಯಾನೇಜರ್ ಆಗಿರುವಂತಹ ವಿಜಯ್ ಅವರು ನಮ್ಮ ಜೊತೆಗೆ. ಬನ್ನಿ, ಅವ್ರನ್ನ welcome ಮಾಡೋಣ. ನಮಸ್ತೆ ವಿಜಯ್ ಅವರೇ.
ನಮಸ್ತೆ sir.
Once again we meet. Yes, so ಒಂದು ಪ್ರಾಜೆಕ್ಟ್ನ ಆಲ್ರೆಡಿ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿ ಇವಾಗ ಫೇಸ್ ಟೂಗೆ ರೆಡಿ ಆಗಿದ್ದೀರಾ.
ಕಂಪ್ಲೀಟ್.
ಎಸ್, ಸೊ ಹೇಗಿದೆ ರೆಸ್ಪಾನ್ಸ್ ಫಸ್ಟ್ ಆಫ್ ಆಲ್ ಕೇಳಬೇಕು ಅಂತ ಹೇಳಿದ್ರೆ?
ತುಂಬ ಚೆನ್ನಾಗಿ ಬಂತು ಸರ್.
ಓಕೆ, ವೆಲ್ ಸರ್, ಇವಾಗ ಇದು ಫೇಸ್ ಟು ನಂದಿ ಎನ್ಕ್ಲೇವ್ ಅಂತ ಹೇಳಿ ಮಾಡಿದ್ದೀರಾ.
ಹೌದು ಸರ್.
ಎಷ್ಟು ಸೈಟ್ಸ್ಗಳಿದೆ ಇಲ್ಲಿ?
ಸರ್, ಟೋಟಲ್ ಬಂದು ಅರವತ್ತೊಂದು ಸೈಟ್ ಬರುತ್ತೆ.
ಹಾಂ okay
ಅರವತ್ತೊಂದು ಸೈಟ್ ಬರುತ್ತೆ. thirty site already register ಆಗಿದೆ.
ಓಕೆ
ಇನ್ನು ಅವೈಲಬಿಲಿಟಿ ಬಂದು ತರ್ಟಿ ಒನ್ ಸೈಟ್ ಬರುತ್ತೆ.
ತರ್ಟಿ ಒನ್ ಸೈಟ್ಸ್.
ಎಸ್
ಇವಾಗ ಸೈಟ್ಸ್ಗಳು ಎಷ್ಟಿದೆ ಅಂತ ಹೇಳಿದ್ರೆ ನಂಬರಿಂಗ್ ಆಗಿದೆ ಆ್ಯಂಡ್ ಎಲ್ಲ ಒಂದು ಸೈಟ್ಸ್ಗಳನ್ನು ಕೂಡ ಪ್ರಾಪರ್ ಆಗಿ ಇದೆ. ಸೊ ಎಷ್ಟು ಯಾವ್ಯಾವ ಡೈಮೆನ್ಷನ್ಸ್ ಎಲ್ಲ ಅವೈಲೇಬಲ್ ಇದೆ?
ಸರ್, ಡೈಮೆನ್ಷನ್ ಹೋಗ್ತದೆ ನಿಮಗೆ ಇಲ್ಲಿ ತರ್ಟಿ ಫಾರ್ಟಿ ಸಿಗುತ್ತೆ, ಟ್ವೆಂಟಿ ಫಾರ್ಟಿ ಸಿಗುತ್ತೆ.
ಹಾಂ, ತರ್ಟಿ ಫಾರ್ಟಿ ಮತ್ತು ಟ್ವೆಂಟಿ ಫಾರ್ಟಿ.
ಟ್ವೆಂಟಿ ಫಾರ್ಟಿ ಎರಡೇನೆ ಅವೈಲಬಿಲಿಟಿ.
ಓಕೆ, ಸೊ ಕೆಲವರು ಆಡ್ ಸೈಟ್ಸ್ಗಳು ಬೇಕು ಅಂದರೆ ಚಿಕ್ಕ ಟ್ವೆಂಟಿ ತರ್ಟಿ ಬೇಕು ಅಂತ ಹೇಳಿ ತುಂಬ ಜನ ಕೇಳ್ತಾರೆ ಆ್ಯಕ್ಚುಲಿ.
ಹೌದು ಹೌದು ಸರ್, ಟ್ವೆಂಟಿ ತರ್ಟಿ ಇತ್ತು ಸರ್, ಆಲ್ರೆಡಿ ಎಲ್ಲ ರಿಜಿಸ್ಟ್ರಿ ಆಗಿದೆ ಟ್ವೆಂಟಿ ತರ್ಟಿ ಫುಲ್ಲು.
ಹಾಂ,
ಅದಕ್ಕೋಸ್ಕರ ಟ್ವೆಂಟಿ ಫಾರ್ಟಿ ಎಂಟುನೂರು ಅಡಿ ಮಾಡಿದ್ದೀವಿ.
ಓಕೆ,
ಒಂದೊಂದು ಇನ್ನೂರು ಅಡಿ ಜಾಸ್ತಿ ಮನೆ ಕಟ್ಟೋಕ್ಕೂ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟುಕೋಸ್ಕರ ಟ್ವೆಂಟಿ ಫಾರ್ಟಿ ಮಾಡಿದ್ದೀವಿ.
ಎಸ್. ಆ್ಯಂಡ್ ಇನ್ನೊಂದು ನೆಲಮಂಗ್ಲ ಮತ್ತು ನೆಲಮಂಗ್ಲ ಸರೌಂಡಿಂಗ್ಸಲ್ಲಿ ಅಪ್ರಿಸಿಯೇಷನ್ ವ್ಯಾಲ್ಯೂ ತುಂಬ ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳಿ ತುಂಬ ಜನ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಭೂಮಿ ಮೇಲೆ ಹಣ ದುಪ್ಪಟ್ಟಾಗತ್ತೆ ಅಂತಲೂ ಹೇಳ್ತಾರೆ. ಯಾಕೆ ಈ ಒಂದು ಜಾಗನ ಸೆಲೆಕ್ಟ್ ಮಾಡ್ಕೊಬೇಕು?
ಸರ್, ಯಾವ್ದಕ್ಕೋಸ್ಕರ ಅಂದರೆ ಇವಾಗ ನೆಲಮಂಗಲ ನೀವು ನೋಡ್ತಿದ್ದಂಗೆ ಎಲ್ಲ ಥರ ಫೆಸಿಲಿಟಿ ಇದೆ. ಮೆಟ್ರೋ ಬರ್ತಿದೆ, ಬಟ್ ನೆಲಮಂಗಲ ನಂಬರ್ ಒನ್ ಹೆದ್ದಾರಿಯಿಂದ ಬರ್ತಿದೆ.
ಹ್ಮ್ ಹ್ಮ್
ನಿಮಗೆ ಹೇಳ್ಬೇಕಂದ್ರೆ ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇ ಆಗಿರ್ಬೋದು, ನಿಮಗೆ ತುಮಕೂರು ನ್ಯಾಷನಲ್ ಹೈವೇ ಆಗಿ ಹಾಸನ ಹೈವೇ ಒಂದು ಮಿಡ್ಲ್ ಪಾಯಿಂಟ್ ಬರುತ್ತೆ.
ಹೌದು.
ನಿಮಗೆ ಬೆಂಗಳೂರು ಏನು ನೋಡ್ತಾ ಇದ್ದೀರಾ, ಫುಲ್ ಬಂದು ನಿಮ್ಮ ಪುರಸಭೆ ಇದೆ, ನಗರಸಭೆ ಮಾಡಿದ್ದಾರೆ.
ಹಾ
ಎನಿ ಒನ್ ಡೆವಲಪ್ಮೆಂಟ್ ಬರ್ತಿದೆ. ನೀವು ಇಲ್ಲಿಂದ ಜಸ್ಟ್ ಐದು ಕಿಲೋಮೀಟರ್ ಹೋಯ್ತು ನೆಲಮಂಗಲ ಸಿಟಿ ತಲುಪಿಡ್ತೀರಾ.
ಹೌದು.
N H four national highway ಹೋಯ್ತು ತ್ರೀ ಕಿಲೋಮೀಟರ್ಸ್ ಬರುತ್ತೆ. ನಿಮ್ಗೆ ಹಾಸನ ಹೈವೇ ಹೋಗ್ತಾರೆ ಫೋರ್ ಕಿಲೋಮೀಟರ್ಸು. ಸೆಂಟ್ರ್ ಪಾಯಿಂಟಲ್ಲಿ ನಮ್ಮ ಲೇಔಟ್ ಬರುತ್ತೆ.
ಓಕೆ, ಸೊ ಇದು ಎಕ್ಸಾಕ್ಟಾಗಿ ಯಾವ ಜಾಗ ಸರ್?
ಸರ್, ಎಕ್ಸಾಕ್ಟಾಗಿ ಬಂದು ಮೊದಲು ಕೊಟ್ಟು ವಿಲೇಜ್ ಅಟ್ಯಾಚ್ ಆಗಿ ಮಾಡಿರೋದು. ನಿಮ್ಮ ನೆಲಮಂಗಲ ಬರುತ್ತೆ ಅಂದರೆ ಡಿ ಮಾರ್ಟ್ ಬರುತ್ತೆ, ಟೋಲ್ ಬರುತ್ತೆ.
ಹೌದು.
ಡಿ ಮಾರ್ಟ್ ಲೆಫ್ಟ್ ಬಂದು ನಿಮ್ಮ K V D factory Kingfisher ಇದಿದೆ, ಅಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಐದು ಕಿಲೋಮೀಟರ್ ಬಂದು ಮೊದಲು ಕೋಟೆ ವಿಲೇಜ್ ಅಟ್ಯಾಚ್ ಆಗಿ ಮಾಡಿರೋದು.
ಓಕೆ ಸರ್, ಸೊ ಜನರು ತುಂಬಾನೇ ಕ್ಯೂರಿಯಸ್ ಆಗಿ ಕಾಯೋದೇನಂತ ಕೇಳಿದ್ರೆ ಜಾಗದ ಬೆಲೆ ಎಷ್ಟು ಅಂತ, ಅದನ್ನ ಲಾಸ್ಟಲ್ಲಿ ಹೇಳೋಣ.
ಎಸ್
ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಎಷ್ಟು ಪ್ರೈಸ್ ಇದೆ ಅಂತ ಹೇಳಿ ಈ ಒಂದು ಜಾಗದ ಬೆಲೆ ಹೇಳ್ತೀವಿ. ಸೊ ಇವಾಗ ಜನ ಇವಾಗ ಒಂದು ಲೇಔಟ್ ಡೆವಲಪ್ಮೆಂಟ್ ಅಂತ ಹೇಳಿ ನೋಡ್ತಾರೆ ಅಂದ್ರೆ ಏನೇನು ಡೆವಲಪ್ಮೆಂಟ್ಗಳಾಗಿದೆ ಇವಾಗ ಸದ್ಯಕ್ಕೆ?
ಸರ್, ಡೆವಲಪ್ಮೆಂಟ್ ನೀವೇ ನೋಡ್ತಾ ಇದ್ದೀರಾ ನೋಡಿ. ಆಲ್ರೆಡಿ ಬಂದು ಮಾರ್ಕೆಟಿಂಗು ಆಗಿದೆ, ವಾಟರ್ ಕಲೆಕ್ಷನ್ ಆಗಿದೆ, ಎಲೆಕ್ಟ್ರಿಕಲ್ ಪೋಲು ಬಂದು ಲೈನು ಕೂಡ ಕಲೆಕ್ಷನು ಕೂಡ ಕೊಡಿಸಿದ್ದೀನಿ.
ಹಾ ಹೌದು
ಆಲ್ರೆಡಿ ಬೋರು ಕೂಡ ಹಾಕ್ಸಿದ್ದೀವಿ. ಆಲ್ರೆಡಿ ಪ್ರೆಸೆಂಟ್ ನಮ್ಮ ಲೇಔಟ್ ಮನೆಯೂ ಕೂಡ ಕಟ್ತಿದ್ದಾರೆ ಸೈಟ್ ತಗೊಂಡು.
ಹೌದು
ಎಲ್ಲ ನಂಬರ್ ಒನ್ ಡೆವಲಪ್ಮೆಂಟ್ಸ್ ಏನೇನು ಬೇಕು ಒಂದು ಮನೆ ಕಟ್ಟಿಗೆ ಎನಿ ಒನ್ ಡೆವಲಪ್ಮೆಂಟ್ಸ್ ಕೊಟ್ಟಿದ್ದೀನಿ. ಒಂದು ಟಾರ್ ಒಂದು ಪೆಂಡಿಂಗ್ ಇದೆ, ಇನ್ನು ಸ್ವಲ್ಪ ದಿನದಲ್ಲಿ ಟಾರು ಕೂಡ ಹಾಕ್ಸ್ಕೊಡ್ತೀನಿ.
ಹಾ ಓಕೆ, ಅದು ಎಷ್ಟು ಫೀಟ್ ರೋಡ್ ಬರುತ್ತೆ sir?
Sir, thirty feet road ಎಲ್ಲ.
ಓಕೆ, ಸೊ ಎಲ್ಲದನ್ನು ಕೂಡ ತರ್ಟಿ ಫೀಟ್ ರೋಡ್ ಬರುತ್ತೆ. ಅಂಡ್ ನಂದಿ ಎನ್ಕ್ಲೇವ್ ನಲ್ಲಿ ನೀವು ಸೈಟ್ ನ ತಗೊಂಡಿದ ತಕ್ಷಣನೇ ಮನೆ ಯಾಕೆ ಕಟ್ತೀರಾ ಅಂತ ಹೇಳಿದ್ರೆ ಸುತ್ತಮುತ್ತ ಒಂದು ಡೆವಲಪ್ಮೆಂಟ್ಸ್ ಗಳು ಹಂಗಿದೆ ಅಂಡ್ ಸರೌಂಡಿಂಗ್ಸ್ ನ ನೀವು ನೋಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಆಲ್ರೆಡಿ ಇದೇ ಲೇಔಟ್ ನಲ್ಲಿ ಒಂದು ಮನೆನೂ ಕೂಡ ಕನ್ಸ್ಟ್ರಕ್ಟ್ ಆಗಿದೆ. ಎರಡು ಫ್ಲೋರ್ ಒಂದು ಒಂದು ಮನೆ ಕೂಡ ಕನ್ಸ್ಟ್ರಕ್ಟ್ ಆಗಿದೆ. ಫಸ್ಟ್ ಫ್ಲೋರ್ ನ ನಾವಿಲ್ಲಿ ನೋಡ್ತಾ ಇದೀವಿ. ಸೊ ಇಮಿಡಿಯೇಟ್ ಆಗಿ ನೀವು ತಗೊಂಡಿದ ತಕ್ಷಣನೇ ರಿಜಿಸ್ಟ್ರೇಷನ್ಗೆ ರೆಡಿ ಇರುತ್ತೆ ಅಂಡ್ ಅದ್ರ ಜೊತೆಗೆ ಕನ್ಸ್ಟ್ರಕ್ಷನ್ ಕೂಡ ರೆಡಿ ಇರುತ್ತೆ. ಸೊ ವೆಲ್ ಸರ್, ಇವಾಗ ಡಾಕ್ಯುಮೆಂಟೇಶನ್ ಅಂತ ಹೇಳಿ ಬಂದಿದ ತಕ್ಷಣನೇ ತುಂಬಾ ಜನ ಎಲ್ಲರೂ ರೆವೆನ್ಯೂ ಸೈಟ್ಸ್ಗಳನ್ನ ತಗೊಂಡು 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 ತುಂಬಾ ಕಂಪ್ಲೇಂಟ್ಸ್ಗಳಾಗಿದೆ.
ಖಂಡಿತ ಸರ್, ಖಂಡಿತ
ಹಾ, ಸೊ ಇವಾಗ ಡಾಕ್ಯುಮೆಂಟೇಶನ್ ಅಂತ ಬರ್ತೀವಿ ಅಂತ ಹೇಳಿದ್ರೆ
ಸರ್. ಡಾಕ್ಯುಮೆಂಟ್ಸ್ ಹೋಗ್ತೀನಿ, ನಿಮ್ಗೆ ಡಿ ಸಿ ಕನೆಕ್ಷನ್ ಈ ಖಾತಾ ಪ್ರಾಪರ್ಟಿ ಬರುತ್ತೆ,
ಓಕೆ, ಇಂಡಿವಿಜುವಲ್ ಆಗಿ ಕಥಾ ಸಿಗುತ್ತೆ.
ಇಂಡಿವಿಜುವಲ್ ಈ ಖಾತಾ ಸಿಗುತ್ತೆ ಖಂಡಿತ.
ಸೊ ಏನದು ಸದನದಲ್ಲಿ ಇವಾಗ ಕೃಷ್ಣ ಬೈರೇಗೌಡರು ಎತ್ತಿದಂತ ಮ್ಯಾಟರ್, ಅದ್ರ ವಿಷಯ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಸರ್ ಏನದು?
ಓಕೆ ಸರ್, ಸದನದಲ್ಲಿ ಏನೂ ಇಲ್ಲ ಸರ್. ಏನು ಮಾಡಿದ್ದಾರೆ ಅಂದರೆ ಜನಕ್ಕೊಂದು ಉಪಯೋಗ ಆಗಲಿ.
ಹಾ
ಯಾಕಂದರೆ ಜನ ಇವಾಗೆಲ್ಲ ತಗೊಂಡು ಅಲ್ಲಿ ಇಲ್ಲಿ ರೆವಿನ್ಯೂ ಸೈಟು ಅವು ಇವು ತಗೊಂಡು ಮೋಸ ಹೋಗ್ತಿದ್ದಾರೆ.
ಹಾ
ಅವ್ರಿಗೊಂದು ಹೆಲ್ಪ್ ಆಗಲಿ. ಯಾಕಂದ್ರೆ ಕಷ್ಟ ಬಿದ್ದು ಸ್ವಲ್ಪ ಸ್ವಲ್ಪ ದುಡ್ಡು ಕೂಡಿಕೊಂಡು ಸೈಟ್ ತಗೋತಾರೆ, ಅವ್ರಿಗೊಂದು ಹೆಲ್ಪ್ ಆಗಲಿ ಅಂತ ಒಳ್ಳೇದು ಮಾಡ್ತಿದ್ದಾರೆ ಅಷ್ಟೇ. ಅವ್ರೇನು ಕೆಟ್ಟದೇನು ಮಾಡ್ತಿಲ್ಲ, ಒಳ್ಳೇದೇ ಮಾಡ್ತಿದ್ದಾರೆ.
ಹಾ
ಬಟ್ ಏನಂದರೆ ಎಲ್ಲ ಕಂಪ್ಯೂಟರೈಸ್ ಮಾಡ್ತಿದ್ದಾರೆ.
ಓಕೆ
ಪ್ರತಿಯೊಂದು ಏನು ಸೈಟ್ ತಗೋ ಎಲ್ಲ ಕಂಪ್ಯೂಟರೈಸ್ ಖಾತಾಗಳ ಥರ ಮಾಡ್ತಿದ್ದಾರೆ.
ಓಕೆ
ಪ್ರತಿಯೊಂದು ಇವಾಗ ಕಸ್ಟಮರ್ ಮನೇಲೇ ಕೂತ್ಕೊಂಡು ರಿಜಿಸ್ಟ್ರೇಷನ್ ಮಾಡೋ ಥರ ಮಾಡ್ತಿದ್ದಾರೆ. ಇನ್ನು ಎಲ್ಲೂ ಹೋಗಿ ಸುಮ್ಮನೆ ರಿಜಿಸ್ಟ್ರೇಷನ್ ಆಫೀಸ್ಗೆ ಒಂದಿನ ಎರಡು ದಿನ ಅಲಿಬೇಕು, ರಜಾ ಹಾಕಬೇಕು, ಆ ಕಷ್ಟನೇ ಬೇಡ ಅಂದ್ಬಿಟ್ಟುಗೋಸ್ಕರ ಅದೊಂದು ಫೆಸಿಲಿಟಿ ಮಾಡ್ತಿದ್ದಾರೆ.
ಓಕೆ ಸೊ ಇವಾಗ ಲೋನ್ಸ್ಗಳನ್ನ ನಾವು ಮಾತಾಡ್ತೀವಿ ಅಂದ್ರೆ ಇವಾಗ ಜೀವನ ನಡೀತಾ ಇರೋದೇ ಇ ಎಮ್ I ಅಲ್ಲಿ ಆಗ್ಬಿಟ್ಟಿದೆ.
ಖಂಡಿತ
ಸೊ ಪ್ರತಿ ತಿಂಗಳು ಕೂಡ ಇ ಎಮ್ ಐ ಕಟ್ಕೊಂಡು ಹೋಗ್ತಾ ಇರಬೇಕು. ಅಂಡ್ ಏನೋ ಒಂದನ್ನ ನಾವು ಪಡ್ಕೊಬೇಕು ಅಂತ ಹೇಳಿದ್ರೆ ಇ ಎಮ್ ಐ ಲೋನು ಮತ್ತೆ ಎಲ್ಲ ಪ್ರೊಸೀಜರ್ಸು ಅಂತ ಹೇಳಿದಾಗ ಸರ್, ಈ ಒಂದು ಸೈಟ್ಸ್ಗಳಿಗೆ ಯಾವ್ಯಾವ ಲೋನ್ಸ್ಗಳಾಗುತ್ತೆ?
ಸರ್, ಲೋನ್ ಬಂದು ನಿಮಗೆ ಏಯ್ಟಿ ಪರ್ಸೆಂಟ್ವರೆಗೂ ಲೋನ್ ಆಗುತ್ತೆ ಸರ್. ಪ್ರೊಫೈಲ್ ಏನಾರು ಕರೆಕ್ಟ್ ಆಗಿತ್ತಂದರೆ L I C D H F I ಕ್ಯಾಂಟೀನಲ್ಲಿ ಏಯ್ಟಿಯಿಂದ seventy five percent loan ಆಗುತ್ತೆ sir.
ಹಾಂ okay, so L I C ಕಡೆಯಿಂದನೇ ನಿಮ್ಗೆ ಲೋನ್ ಆಗ್ತಾ ಇರೋದ್ರಿಂದ ಡಾಕ್ಯುಮೆಂಟೇಶನ್ ನೀವು ಕಂಪ್ಲೀಟ್ ಆಗಿ ಟ್ರಸ್ಟ್ ಮಾಡ್ಬೋದು. ಅದು ಒಂದು ಮೈನ್ ಅಶ್ಯೂರೆನ್ಸ್ ಇರುತ್ತೆ.
ಖಂಡಿತ ಸರ್, ಎಸ್ ಹೌದು,
ಸೊ ತುಂಬಾ ಜನ ಲೋನ್ಸ್ಗಳಿಗೆ ನೀವು ಹೋಗ್ತೀರಾ ಅಂತ ಹೇಳಿದ್ರೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಲೋನ್ಸ್ಗಳು ಕಂಪ್ಲೀಟ್ ಆಗಿ ಸ್ಯಾಂಕ್ಷನ್ ಆಗೇ ಆಗುತ್ತೆ. ಇನ್ನು ಮಿಕ್ಕಿದ ಟ್ವೆಂಟಿ ಪರ್ಸೆಂಟ್ನ ಡೌನ್ ಪೇಮೆಂಟ್ ಮಾಡ್ಬೋದು.
ಖಂಡಿತ.
ಓಕೆ, ಸೊ ಇಲ್ಲಿ ಸರೌಂಡಿಂಗ್ಸ್ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ಸರ್, ನಾವು ಹತ್ರದಲ್ಲಿ school, colleges, hospital, petrol bunk, bus stop ಇದೆಲ್ಲನೂ ಕೂಡ ಮೇಯ್ನ್ ಆಗಿ ಬೇಕಾಗಿರೋದೇ. ಸೊ ಎಲ್ಲ ಎಷ್ಟೆಷ್ಟು ಹತ್ರದಲ್ಲಿದೆ?
ಸರ್. ಹತ್ರದಲ್ಲಿ ಹೋಗ್ತೀನಿ ನಿಮಗೆ ಸಿದ್ಧಾರ್ಥ ಸ್ಕೂಲು ಕಾಲೇಜ್ ಮೆಡಿಕಲ್ ಇದೆ, ಡಾಕ್ಟರ್ ರಮಣ ಅವರ ಹಾಸ್ಪಿಟ್ಲ್ ಇದೆ, ಜಸ್ಟ್ ತ್ರೀಯಿಂದ ಫೋರ್ ಕಿಲೋಮೀಟ್ರು.
ಓಕೆ, ಹಾಂ,
ನೆಲಮಂಗಲ ಹೋಗ್ತಾರೆ ನಿಮ್ಗೆ ಅರ್ಸ ಹಾಸ್ಪಿಟ್ಲ್, ಅರ್ಸ ಸ್ಕೂಲು, ನೆಲಮಂಗಲದ ಪ್ರತಿಯೊಂದು ಸಿಕ್ಬಿಡುತ್ತೆ ನಿಮಗೆ.
ಹೌದು.
ಹೇಳ್ಬೇಕಂದ್ರೆ ನಂಬರ್ ಒನ್ ನೆಲಮಂಗಲ ಇನ್ ಇನ್ವೆಸ್ಟ್ಮೆಂಟ್ ಆಗಿದೆ, ಪ್ರತಿಯೊಂದು ಸಿಗುತ್ತೆ ನಿಮಗೆ. ಒಂದು ಜಸ್ಟ್ ಫೈವ್ ಕಿಲೋಮೀಟ್ರ್ ನೆಲಮಂಗಲ ಪ್ರತಿಯೊಂದು ಸಿಕ್ಬಿಡುತ್ತೆ.
ಓಕೆ, ಸೊ ಬೆಂಗಳೂರು ಸಿಟಿಯಲ್ಲಿ ಇವಾಗ ನೀರಿಗೆ ತುಂಬಾನೇ ಬರ ಇದೆ ಸರ್. ಸೊ ಇಲ್ಲಿ ಬೋರ್ವೆಲ್ ನಿಮ್ಮದೇ ಒಂದು ಲೇಔಟ್ನಲ್ಲಿ ಇರೋದ್ರಿಂದ ಸೊ ಯಾವ ಯಾವ ರೀತಿಯಾದಂಥ ಅಡ್ವಾಂಟೇಜಸ್ಗಳು ಇರ್ಬೋದು?
ಖಂಡಿತ ಸರ್. ಸರ್, ಅಡ್ವರ್ಟೈಸ್ಮೆಂಟ್ ಏನೋ ನೀವು ಕಂಡಂಗೆ ಬೆಂಗಳೂರಲ್ಲಿ ನೋಡ್ತಾ ಇದ್ದೀರಾ ಎಷ್ಟೊಂದು ಬರಗಾಲ ಬಂದಿದೆ ಅಂತ.
ಹೌದು
ಪ್ರತಿಯೊಂದು ಮನೆಯಲ್ಲೂ ಕೂಡ ನೀರು ಸಮಸ್ಯೆ ಇದೆ. ಇವಾಗ ಬೆಂಗಳೂರಂತೂ ಬರ್ತಾ ಬರ್ತಾ ಆಡಿ ಹದಗೆಟ್ಟು ಹೋಗಿದೆ.
ಹೌದು
ಇನ್ನು ಸ್ವಲ್ಪ ದಿನ ಹೋಗ್ತಾ ನೀರಿಗಂತೂ ತುಂಬ ಕಷ್ಟ ಬರುತ್ತೆ, ಕುಡಿಯೋಕ್ಕೂ ನೀರು ಸಿಗಲ್ಲ, ಆ ಥರ ಆಗ್ಬಿಡುತ್ತೆ.
ಹೌದು
ಅದಕ್ಕೋಸ್ಕರ ನಾನು ಬಿಟ್ಟರೆ ಬೋರು ಕೂಡ ಹಾಕ್ಸಿದ್ದೀವಿ ಸರ್. ಮನೆ ಕಟ್ಕೊಂಡು ವಾಸ ಆರಾಮಾಗಿ ಅವರೇನು ಯೂಸ್ ಮಾಡ್ಕೋತಾರೆ ನೀರು. ಇಲ್ಲ ಅಂದರೆ ಅರವತ್ತೊಂದು ಸೈಟ್ ಬರುತ್ತೆ, ಒಂದು ಬೋರ್ ಹಾಕ್ಸಿದ್ವಿ, ಇಲ್ಲ ಸಾಲಲ್ಲ ಅಂತ ಇನ್ನೊಂದು ಬೋರು ಕೂಡ ಹಾಕ್ಸ್ತೀವಿ.
ಹಾಂ
ಟೋಟಲ್ ಎರಡು ಬೋರ್ ಬರುತ್ತೆ, ಆರಾಮಾಗಿ ಮನೆ ಕಟ್ಕೊಂಡು ವಾಸ ಇರ್ಬೋದು.
ಹಾಂ.
ನೀರಿಗೆ ಏನು ಸಮಸ್ಯೆನೇ ಇಲ್ಲ ಸರ್. ನಮ್ಮ ಲೇಔಟಲ್ಲಿ ಮನೆ ತಗೋ ಸೈಟ್ ತೊಗೊಂಡ್ರೆ ನೀರಿಗೆ ಆಗಲಿ ಕರೆಂಟ್ಗೆ ಆಗಲಿ ಪ್ರತಿಯೊಂದು ಕಡೆ ಯಾವುದಕ್ಕೂ ಸಮಸ್ಯೆ ಇಲ್ಲ
ಈಗ ನನ್ನ ಹತ್ರ ಇನ್ವೆಸ್ಟ್ಮೆಂಟ್ಗೆ ಅಮೌಂಟ್ ರೆಡಿ ಇದೆ ಅಥವಾ ನಾನು ಸೈಟನ್ನು ಖರೀದಿ ಮಾಡೋದಕ್ಕೆ ಅಮೌಂಟ್ ರೆಡಿ ಇದೆ, ನಾನು ಬರ್ತೀನಿ, ಕುತ್ಕೊಂಡು ಒಂದು ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶ ಇದೆಯಾ? ನೆಗೋಷಿಯೇಟ್ ಮಾಡ್ಬೋದಾ?
ಸರ್. ನೆಗೋಷಿಯಬಲ್ ಅನ್ನೋಕ್ಕಿಂತ ನೆಗೋಷಿಯಬಲ್ ಮಾಡಿದ್ರೆ ಸರ್ ಏನು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಬಿಡ್ಬೋದು.
ಹಾಂ,
ಅದಕ್ಕೆ ನಾನು ಒಂದು ಬೆಸ್ಟ್ ಆಫರ್ ಅಂತ ಕೊಡ್ತಾ ಇದ್ದೀನಿ, ಅದಕ್ಕೆ ಹೇಳಿ ಲಾಸ್ಟಲ್ಲಿ ಹೇಳೋಣ ಅದನ್ನ ಅಂತ.
ಓಕೆ ಓಕೆ ವೆಲ್ ಸರ್, ಇವಾಗ ತುಂಬಾ ಜನ ಮನೆ ಕಟ್ಟಿಸ್ಕೊಬೇಕು ಅಂತ ಹೇಳಿದ ತಕ್ಷಣನೇ ಬೇರೆ ಬೇರೆ ಆರ್ಕಿಟೆಕ್ಟ್ನ ಕನ್ಸಲ್ಟ್ ಮಾಡ್ತಾರೆ ಆ್ಯಂಡ್ ಬೇರೆ ಬೇರೆ ಮೇಸ್ತ್ರಿಗಳು ಮತ್ತೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಹೋಗ್ತಾ ಇರ್ತಾರೆ.
ಖಂಡಿತ
ಸೊ ಮನೆ ಕಟ್ಟೋದಕ್ಕೆ ನೀವು ಯಾವ ರೀತಿಯಾಗಿ ಸಹಾಯ ಮಾಡ್ತೀರಾ?
ಸರ್. ಮನೆ ಕಟ್ಟಕ್ಕೆ ಏನೇನು ಬೇಕು ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ ಸರ್. ಅವ್ರಿಗೆ ಬೇಸಿಕ್ಕಿಂದ ಹಿಡಿದು ಫುಲ್ ಕಂಪ್ಲೀಟ್ವರೆಗೂ ಏನೇನು ಸಪೋರ್ಟ್ ಬೇಕು ಖಂಡಿತ ಮಾಡ್ಕೊಡ್ತೀನಿ.
ಓಕೆ
ಲೋನ್ ಆಗಿರ್ಬೋದು, ಇಂಜಿನಿಯರ್ ವರ್ಕ್ ಆಗಿರ್ಬೋದು, ಮನೆ ಕಟ್ಟಕ್ಕೆ ಕೂಲಿ ಕಾರ್ಮಿಕ ಯಾರೇ ಆಗಲಿ ಪ್ರತಿಯೊಂದು ನಾವೇ ನಿಂತು ಮನೆ ಕಟ್ಸ್ಕೊಡ್ತೀವಿ ಬೇಕಾದ್ರೆ.
ಸರ್, ಇವಾಗ ತುಂಬಾ ಜನದ ಹತ್ರ ದುಡ್ಡಿರುತ್ತೆ, ಎಲ್ಲರೂ ಕೂಡ ಬ್ಯಾಂಕಲ್ಲಿ ಇಡ್ತಾರೆ ಅಥವಾ ಬೇರೆ ಒಂದು ಬಡ್ಡಿಗೆ ಬಿಡ್ತಾರೆ.
ಖಂಡಿತ
ಸೊ ಬಟ್ ನಿಮ್ಮ ಭೂಮಿ ಮೇಲೆ ನಾನು ಯಾಕೆ ಇನ್ವೆಸ್ಟ್ ಮಾಡಬೇಕು?
ಸರ್. ನಮ್ಮ ಭೂಮಿ ಮೇಲೆ ಏನಕ್ಕೋಸ್ಕರ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಇವಾಗ ಬಡ್ಡಿಲಿ ಇಡ್ತೀನಿ ಅಂದರೆ ನೀವು ಯಾವುದೇ ಆಗಲಿ ಬಡ್ಡಿ ಬಿಡ್ತೀನಿ ಬ್ಯಾಂಕಲ್ಲಿ ಇಡ್ತೀನಿ ಅಂದರೆ ಸಾವಿರ ಸಾವಿರ ರೂಪಾಯಿ ಎಷ್ಟು ಬರುತ್ತೆ, ಅಮ್ಮಮ್ಮ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಅಷ್ಟೇ ಬರುತ್ತೆ.
ಹಾಂ,
ಅದೇ ನೀವು ಭೂಮಿ ಮೇಲೆ ಏನಾದ್ರು ದುಡ್ಡು ಹಾಕ್ತಾರೆ ಲಕ್ಷಾಂತರ ರೂಪಾಯಿ ಏನು ನೀವು ಹಾಕಿರ್ತಾರೆ ಒನ್ ಟು ಎರಡು ಟೂ ಇಯರ್ಸ್ಗೆ ಬಂದೇ ಬರುತ್ತೆ.
ಓಕೆ,
ಒಂದಿಂದ ಎರಡು ವರ್ಷಕ್ಕೆ ನೀವು ಏನು ಹಾಕಿರ್ತಾರೆ ದುಡ್ಡು ಬಂದೇ ಬರುತ್ತೆ. ಯಾರು ಕೊಡ್ತಾರೆ ಸರ್ ಲಕ್ಷಾಂತರ ರೂಪಾಯಿ?
ಹೌದು
ಯಾರು ಕೂಡ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವ್ರು ಏನು ದುಡ್ಡು ಹಾಕಿರ್ತಾರೆ ಒನ್ ಟು ಡಬಲ್ ಬೆಳೆದೇ ಬೆಳೆಯುತ್ತೆ.
ಹೌದು. ನಾವು ಎಲ್ಲೋ ಒಂದ್ ಕಡೆ ಒಂದು ಹತ್ತು ವರ್ಷ ಹದಿನೈದು ವರ್ಷದ ಮುಂಚೆ ಈ ಜಾಗ ನಾನು ತಗೊಂಡಿದ್ದಿದ್ರೆ ಅದು ಅವತ್ತು ಒಂದು ಐವತ್ತು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ಆ ಥರಲ್ಲಿ ಸಿಗ್ತಾ ಇತ್ತು.
ಹೌದು, ಐವತ್ತು ಸಾವಿರ ರೂಪಾಯಿ ಸಿಗ್ತಿತ್ತು.
ಹಾ
ಇವಾಗ ಸರ್ ತಗೊಳ್ತೀವಿ ಹೋದ್ರೆ ನೀವು ಲಕ್ಷಾಂತರ ರೂಪಾಯಿ ಆಗಿರುತ್ತೆ.
ಹೌದು
ಅದೇ ಸರ್, ಜನ ಅಷ್ಟೇ ಸರ್, ಏನಂದರೆ ಅಷ್ಟು ಲಕ್ಷ ಕೊಟ್ಟು ತಗೋಬೇಕಂತ ಯೋಚನೆ ಮಾಡ್ತಾರೆ.
ಹ್ಮ್
ಬಟ್ ಅಷ್ಟು ಲಕ್ಷ ಕೊಟ್ಟು ತಗೊಂಡು ಅಲ್ಲಿ ಏನು ಯೂಸ್ ಇದೆ ಅಂತ ಯೋಚನೆ ಮಾಡಲ್ಲ.
ಹೌದು.
ಬಟ್ ಆ ಥರ ಏನಾದ್ರೆ ನಮ್ಮ ಜನಗಳೇನು ಯೂಸ್ ಮಾಡಿಬಿಟ್ರೆ ಆರಾಮಾಗಿ ಸರ್ ಅವರು ಒಂದು ಲೈಫಲ್ಲಿ ಸೆಟ್ಲಾಗಿ ನೆಮ್ಮದಿಯಾಗಿರ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಓಕೆ, ಸೊ ತುಂಬಾ ಜನ ಆರ್ ಡಿ ಎಫ್ ಡಿ ಅಥವಾ ಬೇರೆ ಒಂದು ಬಡ್ಡಿಗೆ ಇಂಟ್ರೆಸ್ಟ್ಗೆ ಮತ್ತೆ ಸ್ಟಾಕ್ಸು ಅದು ಇದು ಅಂತ ಹೇಳಿ ತುಂಬಾ ಥಿಂಕ್ ಮಾಡ್ತಾ ಇದ್ರೆ I think ಭೂಮಿ ನಿಮಗೆ ಯಾವತ್ತಿದ್ರೂ ಕೂಡ ಕೈ ಬಿಡೋದಿಲ್ಲ.
ಒಂದಲ್ಲ ಒಂದಿನ ಕೈ ಬಿಡೋದಿಲ್ಲ ಸರ್, ಒಂದಲ್ಲ ಒಂದಿನ ದುಡ್ಡೇ.
ಒಂದು ಹೌದು ಹೌದು. ಎಸ್ ಸರ್, ಇವಾಗ ಆಫರ್ಗಳ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸೆಗ್ಮೆಂಟ್ ಅದು.
ಓಕೆ
ಸೊ ಏನು ಆಫರ್ ಕೊಡ್ತಾ ಇದ್ದೀರಾ ಮತ್ತೆ ಈ ಭೂಮಿಯ ಇವಾಗಿನ ಕರೆಂಟ್ ಬೆಲೆ ಎಷ್ಟಿದೆ ಸರ್?
ಸರ್, ಈ ಭೂಮಿಯ ಬೆಲೆ ಬಂದು ನೈನ್ ಫಿಫ್ಟಿ ಸ್ಕ್ವೇರ್ ಫೀಟ್ ಬರುತ್ತೆ, ಒಂಬೈನೂರ ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಬರುತ್ತೆ.
ಓಕೆ
ನಿಮ್ಮ ಚಾನಲ್ನಿಂದ ಯಾರು ನೋಡ್ಕೊ ಬರ್ತಾರೋ ಆನ್ the spot ಯಾರು ಬುಕ್ಕಿಂಗ್ ಮಾಡ್ಕೊ ರಿಜಿಸ್ಟ್ರ್ ಕೂಡ ಫ್ರೀ ಮಾಡಿಸ್ಕೊಡ್ತೀನಿ,
ಓಕೆ ಸೊ ರಿಜಿಸ್ಟ್ರೇಷನ್ ನಿಮಗೆ ಕಂಪ್ಲೀಟ್ ಆಗಿ ಫ್ರೀ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಫ್ರೀ ಇರುತ್ತೆ.
ನಮ್ಮ so M K Nandi developers ಕಡೆಯಿಂದ ನಿಮಗೆ ರಿಜಿಸ್ಟ್ರೇಷನ್ ಫ್ರೀ ಇರುತ್ತೆ. ಅದು cycle gap media YouTube channel ಕಡೆಯಿಂದ ಬಂದ್ರೆ. ಯಾಕೆಂದ್ರೆ ತುಂಬಾ ಜನ ಇವಾಗ ರಿಜಿಸ್ಟ್ರೇಷನ್ಗೆ ಜಾಸ್ತಿ ಖರ್ಚು ಮಾಡ್ತಾರೆ.
ಹೌದು ಸರ್, ಖಂಡಿತ ಬಂದೇ ಬರುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ರಿಜಿಸ್ಟ್ರೇಷನ್ಗೆ ಏನಿಲ್ಲ ಅಂದ್ರೆ ಒಂದೂವರೆಯಿಂದ ಎರಡು ಲಕ್ಷ ಖರ್ಚಾಗ್ಬೋದಾ?
ಈ ಲೇಔಟ್ಗೆ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ರಿಜಿಸ್ಟರ್ ಮಾಡಿ ಬಂದೇ ಬರುತ್ತೆ ಸರ್.
ಓಕೆ, ಸೊ ಈ ರಿಜಿಸ್ಟ್ರೇಷನ್ ಅಮೌಂಟ್ ಏನಿರುತ್ತೆ ನೀವು ನಮ್ಮ cycle gap media YouTube channel ಕಡೆಯಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಧೈರ್ಯವಾಗಿ ಈ ಒಂದು ರಿಜಿಸ್ಟ್ರೇಷನ್ ಫ್ರೀ ಆಗಿ ತಗೊಂತಿದ್ದೀನಿ ಅಂತ ಹೇಳಿ ಹೇಳ್ಬೋದು ಖಂಡಿತವಾಗ್ಲೂ. ಸರ್, ಇವಾಗ ನಾವು ಸೈಟನ್ನ ಖರೀದಿ ಮಾಡೋದಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ತುಂಬಾ ಕಡೆ ಎಲ್ಲ ಕಡೆನೂ ಏನಿರುತ್ತೆ ಅಂದ್ರೆ ಬುಕಿಂಗ್ ಅಮೌಂಟ್ ಅಂತ ಹೇಳಿ ಇರುತ್ತೆ. ಸೊ ನಿಮ್ದು ಕೂಡ ಏನಾದ್ರು ಬುಕಿಂಗ್ ಅಮೌಂಟ್ ಇದೆಯಾ?
ಹೌದು ಸರ್. ಸರ್, ನಮ್ಮ ಬುಕ್ಕಿಂಗ್ ಅಮೌಂಟ್ ಅಂತ ಬಂದು ಟೆನ್ ತೌಸಂಡ್ ಇಡ್ತಾ ಇದ್ದೀನಿ.
Okay, just ten thousand rupees.
Just ten thousand ಕೊಟ್ಟು ಸೈಟ್ ಹೋಲ್ಡ್ ಮಾಡ್ತೀನಿ ಅವರ ಹೆಸರಲ್ಲಿ, ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಲೀಗಲ್ ತಗೊಳ್ಳಿ, ಲೀಗಲ್ ಓಕೆ ಐತೆ.
ಓಕೆ, ಹಾಂ,
ನೆಕ್ಸ್ಟ್ ಫರ್ದರ್ ನಾಳೆ ರಿಜಿಸ್ಟರ್ ನಾಳೆ ರಿಜಿಸ್ಟರ್ ಮಾಡಿಸ್ಕೋಬೋದು. ಇಲ್ಲ ಲೋನ್ ಬೇಕಾ ಲೋನ್ ಬೇಕು, ಏನು ಬೇಕು ಸಪೋರ್ಟ್ ಮಾಡ್ಕೊಡ್ತೀನಿ.
ಓಕೆ. ಸೊ ನೀವು ಕೊಟ್ಟಿರುವಂತಹ ಬುಕಿಂಗ್ ಅಮೌಂಟ್ ಏನಿರುತ್ತೆ ಟೆನ್ ತೌಸಂಡ್ ರುಪೀಸು ನಿಮ್ಮ ಹೆಸರಲ್ಲಿ ಆ ಒಂದು ಸೈಟನ್ನ ಬುಕ್ ಮಾಡಿಕೊಡ್ತಾರೆ. ಆ್ಯಂಡ್ ಬುಕ್ ಮಾಡಿದಾದ ನಂತರ ನೀವು ಅಕಸ್ಮಾತಾಗಿ ಸೈಟಿನ ಲೀಗಲ್ ಡಾಕ್ಯುಮೆಂಟ್ಸ್ ಏನಾದ್ರು ಚೆಕ್ ಮಾಡಿಸ್ಕೊಂತೀರಾ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿಸ್ಕೊಂಡ್ ಬರ್ಬೋದು. ಆ್ಯಂಡ್ ಅದಾದಮೇಲೆ ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ಗೂ ಕೂಡ ರೆಡಿ ಆಗಿರುತ್ತೆ ಈ ಒಂದು ಸೈಟು. ಆ್ಯಂಡ್ ರಿಜಿಸ್ಟ್ರೇಷನು ನಿಮಗೆ Cycle Gap Media ಕಡೆಯಿಂದ ಬಂದರೆ ಖಂಡಿತವಾಗ್ಲೂ ಫ್ರೀ ಆಗಿರುತ್ತೆ.
ಖಂಡಿತ ಸರ್, ಫ್ರೀ ಮಾಡಿಸ್ಕೊಡ್ತೇನೆ.
ಎಸ್, ಸೊ ಈ ಒಂದು ಸೈಟ್ಸ್ಗಳನ್ನ ನೀವು ತಗೊಂತೀರಾ ಅಂತ ಹೇಳಿದ್ರೆ ಏನಿಲ್ಲ ಅಂದ್ರೂ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿನ ನೀವು ಉಳಿಸ್ಬೋದು. ಆ್ಯಂಡ್ ಸೊ ಈ ಜಾಗದ ಬೆಲೆ ಇವಾಗ nine hundred and fifty rupees per square feet ಇದೆ. ಸೊ ನೀವೇನಾದ್ರೂ ಇವಾಗ ಇನ್ವೆಸ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಕೇವಲ ಮೂವತ್ತು ಸೈಟ್ಗಳು ಮಾತ್ರನೇ ಅವೈಲೇಬಲ್ ಇದೆ. ಸೊ ನೀವು ಕೂಡ ಬನ್ನಿ, ಇಲ್ಲಿ ಇನ್ವೆಸ್ಟ್ ಮಾಡಿ. ಆ್ಯಂಡ್ ನಿಮಗೆ ಇನ್ನೊಂದು ಕಂಪ್ಲೀಟ್ ಗ್ಯಾರಂಟಿ ಈ ಒಂದು ಸೈಟ್ಗಳನ್ನ ತಗೊಂಡ್ರೆ ಯಾ ಏನು ಸಿಗುತ್ತೆ ಅಂತ ಹೇಳಿದ್ರೆ ಆಲ್ರೆಡಿ ಮನೆ ಕನ್ಸ್ಟ್ರಕ್ಟ್ ಆಗಿದೆ. ಸೊ ಆಲ್ಮೋಸ್ಟ್ ಫಿನಿಶಿಂಗ್ ಹಂತಕ್ಕೆ ಬಂದಿದೆ. ಸೊ ನನ್ನ ಹಿಂದೆ ಇರುವಂಥ ನೀವು ಮನೆ ನೋಡ್ಬೋದು, ಸೇಮ್ ಇದೇ ಲೇಔಟ್ನಲ್ಲಿ ಇರುವಂಥ ಒಂದು ಮನೆ. ಸೊ ಅದನ್ನ ನೋಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ಲಾರಿಟಿ ಸಿಕ್ಕೇ ಸಿಕ್ಕಿದೆ. ಸೊ that ನೀವು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಹೇಳಿದ್ರು ಒಂದು ರೈಟ್ ಪ್ಲೇಸು, ಅಥವಾ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದ್ರು ಒಂದು ರೈಟ್ ಪ್ಲೇಸು. ಇನ್ನ ಏನಾದರೂ ಒಂದು ತಡ ಮಾಡಿಕೊಂಡು ನಾನು ಇವತ್ತು ಇಲ್ಲ ನಾಳೆ ಅಂತ ಯೋಚನೆ ಮಾಡ್ತೀನಿ ಅಂದರೆ ಆ ಒಂದು ಲಕ್ಷ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ.
ಜಾಸ್ತಿ ಹೋಗ್ತಾ ಹೋಗುತ್ತೆ ಸರ್. ಹತ್ತು lakh ಇರೋದು ಇಪ್ಪತ್ತು ಲಕ್ಷ ಆಗುತ್ತೆ, ಇಪ್ಪತ್ತು ಲಕ್ಷ ಇರೋದು ಮೂವತ್ತು ಲಕ್ಷ, ಹಂಗೆ ಬೆಳೀತಾ ಹೋಗುತ್ತೆ.
Yes, ಓಕೆ. ಸೊ ವೆಲ್ ಪ್ರತಿಯೊಂದೂ ಕೂಡ ಫೆಸಿಲಿಟೀಸ್ಗಳು ಅವೈಲೇಬಲ್ ಇದೆ. ಆ್ಯಂಡ್ ನಿಮಗೆ ಸೈಟ್ ಮಾರ್ಕಿಂಗ್ಗಳನ್ನು ಕೂಡ ಆಗಿದೆ, ವಾಟರ್ ಫೆಸಿಲಿಟೀಸು, ಎಲೆಕ್ಟ್ರಿಸಿಟಿ ಪೋಲ್ಸು ಎಲ್ಲದನ್ನು ಕೂಡ ಇನ್ಸ್ಟಾಲ್ ಆಗಿದೆ. ಆ್ಯಂಡ್ ನಿಮಗೆ ಈ ಲೇಔಟ್ನಲ್ಲಿ ಒಂದು ಬೋರ್ನು ಕೂಡ ಅವೈಲೇಬಲ್ ಇದೆ. ಸೊ ಇನ್ನೂ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಇನ್ನೊಂದು ಬೋರ್ನು ಕೂಡ ಕೊಡ್ಸೋ ಕೊಡಿಸುವಂಥ ಒಂದು ಪ್ಲಾನಿಂಗ್ ಪ್ಲಾನಿಂಗ್ಗಳನ್ನು ಕೂಡ ಇದ್ದಾರೆ. ಸೊ ಹಾಗಾದರೆ ತಡ ಮಾಡ್ದೇನೆ ಈ ಒಂದು ಲೇಔಟ್ನಲ್ಲಿ ನೀವು ಈ ಒಂದು ಸೈಟನ್ನು ತಗೊಂಡು ಒಂದು ಮನೇನ ನಿಮ್ದಾಗಿಸ್ಕೊಳ್ಬೋದು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ವೆಲ್ ಹಾಗಾದರೆ thank you so much sir, ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ, ಮಾಹಿತಿಗಳ ಕಂಪ್ಲೀಟಾಗಿ ಎಲ್ಲದನ್ನು ಕೂಡ ಕೊಟ್ಟಿದ್ರೆ. ವೆಲ್ ಆ್ಯಂಡ್ ಇರುವಂಥ ಎಲ್ಲ ಸೈಟ್ಸ್ಗಳನ್ನು ಕೂಡ ಕಂಪ್ಲೀಟಾಗಿ ಸೋಲ್ಡ್ ಔಟ್ ಆಗಲಿ, <laughs> ವಿಜಯ ಸಿಗಲಿ ನಿಮಗೂ ಅಂತ ಕೇಳಿ ಹೇಳ್ತೀನಿ sir.
ಹೌದು ಸರ್, ಖಂಡಿತ ಖಂಡಿತ sir.
Thank you so much.
Thank you sir.